ಮರ್ಕಂಜದ ಗ್ರಾಮ ಬೇಕಾ ಬೇಡ ಹೇಳಿ. ಮರ್ಕಂಜ ಗ್ರಾಮ ಉಳಿಬೇಕಾ ಬೇಡ ಹೇಳಿ. ಮತ್ತೆ ಇಲಾಖೆಯವರು ಮಾತಾಡಿ.
ಲೈಸೆನ್ಸ್ ಕೊಟ್ಟದ್ದು ಲಾಸ್ಟ್ 2023ರಲ್ಲಿ ಮೊನ್ನೆ. ಅದಕ್ಕಿಂತ ಮೊದಲು 4 ವರ್ಷ ನಿರಂತರವಾಗಿ ಯಾವುದೇ ಪರ್ಮಿಷನ್ ಇಲ್ಲದೆ ಕ್ರಷರ್ ವರ್ಕ್ ಮಾಡ್ತಿತ್ತು. ನೀವು PDO ಅವರು ಏನು ಆಕ್ಷನ್ ತಗೊಂಡಿದ್ದೀರಾ ಸರ್?
ರಸ್ತೆ ಹದಗೆಟ್ಟಿದೆ, ಎಲ್ಲ ವಾತಾವರಣ ಹದಗೆಟ್ಟಿದೆ, ಶಾಲೆ ಪಕ್ಕ ಅಷ್ಟು ಬ್ಲಾಸ್ಟಿಂಗ್ ಆಗ್ತಾ ಉಂಟು. ಯಾವುದೇ ಒಂದು ವಿಚಾರವನ್ನು ಪಂಚಾಯತ್ ಮೆಂಬರ್ ಆಗಲಿ, ಪಂಚಾಯತ್ ಆಡಳಿತದವರು ಯಾರಾದರೂ ಮಾಡಿದ್ದೀರಾ ಅಂತ ನೀವೊಂದು ಮಾಹಿತಿ ಕೊಡಿ. ಇದ್ರೆ ಇದು ಮರ್ಕಂಜ ಪಂಚಾಯತ್ಗೆ ಸಂಬಂಧಪಟ್ಟ ವಿಚಾರವೇ ಅಲ್ಲ ಚರ್ಚೆ ಅಂತ ಹೇಳಿದ್ರೆ ನೀವು ಹೇಳಿ, ಬರೆದು ಕೊಡಿ, ನಾವು ಇಲ್ಲಿಗೆ ಅದನ್ನು ನಿಲ್ಲಿಸ್ತೇವೆ. ನೀವು ಅಂತ ಒಂದು ಅಕ್ರಮ ಕಂಪನಿಗಳಿಗೆ ನೀವೇ ಮಾಹಿತಿ ಕೊಡ್ತೀರಿ, ಆದರೆ ಊರಿನವರಿಗೆ ರಕ್ಷಣೆ ಕೊಡ್ತಾ ಇಲ್ಲ. ನೀವು ಊರಿನವರಿಗೆ ಬೇಕಾದಾಗ ನಿರ್ಣಯ ಬರೀರಿ ನೀವು.
ಈಗ ನಿಮ್ಮ ಪರವಾಗಿ ಪ್ರತಿ ಸರ್ತಿ ಕೂಡ ನಾವು ನಮ್ಮ ಅವಧಿಯಲ್ಲಿ ಮಾಡಿದ್ದುಂಟು, ಏನು ಮಾಡಲಿಲ್ಲ ಅಂತ ಅಲ್ಲ. ಯಾಕೆಂತ ಹೇಳಿದರೆ ಸಮಸ್ಯೆ ಏನಾಗ್ತದೆ ಅಂತ ಹೇಳೋದಕ್ಕೆ ನಾವು ಸೂಕ್ತವಾಗಿ ಕಾನೂನು ಕ್ರಮ ಏನುಂಟು ಅದನ್ನು ಮಾಡಲೇಬೇಕಾಗ್ತದೆ.
ಅದೇ NITK ಅವರು ಇವಾಗ ಪರ್ಮಿಷನ್ ಕೊಡುವಾಗ ನೀವು ಎಷ್ಟು ಬ್ಲಾಸ್ಟಿಂಗ್ ಇದೆ ನಿಮಗೆ ಅದರ ಬಗ್ಗೆ ಮಾಹಿತಿ ಉಂಟಾ? ಇವಾಗ ಎಷ್ಟು ಬ್ಲಾಸ್ಟಿಂಗ್ ಮಾಡ್ತಿದ್ದಾರೆ ಅಂತ ಹೇಳುವ ಬಗ್ಗೆ ಮಾಹಿತಿ ಉಂಟಾ? ಅಲ್ಲ, ಈಗ 4 ಕಿಲೋಮೀಟರ್ ವರೆಗೆ ವೈಬ್ರೇಷನ್ಗೆ ಅವರು NITK ಅವರು ಅಷ್ಟಕ್ಕೆ ನಿಮಗೆ ಇದು ಕೊಡೋದಿಲ್ಲ ಸರ್, ಪರ್ಮಿಷನ್ ಕೊಡೋದಿಲ್ಲ ಅಲ್ಲ?
ನೊಂದು ಬಂದವರು ಮೇಡಮ್, ನೊಂದು ಬಂದವರಲ್ಲಿ ನಾವು ಬದುಕಬೇಕು, ದೇವಸ್ಥರು ಹೋಗ್ಬೇಕು. ರೋಡಲ್ಲಿ ರೋಡ್ ಸಮಸ್ಯೆಯನ್ನು ಹೇಳ್ತಾ ಬರ್ತಿದ್ದೇವೆ, ಯಾರು ಅದಕ್ಕೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ?
ಅಧ್ಯಕ್ಷರು ಒಬ್ಬ ಮಾತ್ರ ಎಂಟ್ರಿ ಕೊಡ್ತಾರೆ, ಮತ್ತೆ ಯಾರಾದ್ರೂ ಬಂದಿದ್ದಾರೆ ಕೇಳಿ ಅವ್ರ ಹತ್ರ. ಅಧ್ಯಕ್ಷರು ಮಾತ್ರ ಬಂದವರು, ಫೋನ್ ಮಾಡಿದ್ರೆ ಬಂದಿದ್ದಾರೆ, ಅವರು ಮಾತ್ರ ಬಂದವರು. ಅದು ಮೊದಲಾಗಬೇಕು, ಗ್ರಾಮದ ಸಮಸ್ಯೆ ಗ್ರಾಮದ ಮೊದಲಾಗಬೇಕು, ಮತ್ತೆ ಎಲ್ಲ ಮತ್ತೆ.
ಬೋರ್ವೆಲ್ ಇದೆ, ಅದರ ಬಗ್ಗೆ ಯಾವುದೇ ಒಂದು ಕ್ರಮ ಆಗಲಿ ಏನಾದರೂ ಮಾಡಿದ್ರ? ಯಾವ್ದಾರು ಆಯ್ಕೆ ಮಾಡಿದ್ರ?
ಈಗ ಇಲಾಖಾಧಿಕಾರಿಗಳಿಂದ ಮಾಹಿತಿ ಇದೆ, ಅದನ್ನು ಪಡ್ಕೊಂಡು ಮತ್ತೆ ಈ ವಿಚಾರದ ಬಗ್ಗೆ ಚರ್ಚೆ ಮಾಡೋಣ.
ಊರು ಒಳಿಲಿ ಮೊದಲು, ಗ್ರಾಮ ಗ್ರಾಮ ಒಳಿಲಿ ಮೊದಲು, ಮತ್ತೆ ಬಾಕಿ ಇದ್ದದೆಲ್ಲ.
ಎಂತದು?
ಬನ್ನಿ, ನಮ್ಮ ಮನೆಗೆ ನಮ್ಮ ಗೋಡೆ ಎಲ್ಲ ಒಡೆದು ಹೋಗಿದೆ, ಬನ್ನಿ.
ಎಂತ ಅಂತ
ಇಲ್ಲಿ ಅದರ ಹತ್ತಿರ ರಮೇಶ್ ಅವರು ಬೋರಲ್ಲಿ ನೀರು ಉಂಟು ಕೇಳಿ ಅವರ ಹತ್ರ.
ಏನು?
ಕೇಳಿ. ಮರ್ಕಂಜದ ಗ್ರಾಮ ಬೇಕಾ ಬೇಡ ಹೇಳಿ. ಮರ್ಕಂಜ ಗ್ರಾಮ ಉಳಿಬೇಕಾ ಬೇಡ ಹೇಳಿ. ಮತ್ತೆ ಇಲಾಖೆಯವರು ಮಾತಾಡಲಿ, ಅದಕ್ಕೆ ಮೊದಲು ಆನ್ಸರ್ ಕೊಡಿ. ಮರ್ಕಂಜ ಗ್ರಾಮ ಉಳಿದ್ರೆ ಮಾತ್ರ ಗ್ರಾಮ ಸಭೆ, ಎಲ್ಲ ಸಭೆ. ಗ್ರಾಮ ಉಳಿಬೇಕು ಮೊದಲು.
ಕೋರೆ ವಿಚಾರವಾಗಿ ಮಾತಾಡ್ಲಿಕ್ಕೆ ಇಲ್ಲಿ ಎಷ್ಟು ಜನ ಬಂದಿದ್ದಾರೆ ಅಂತ ಮೊದಲು ಕೇಳಿ ಮೇಡಮ್. ನಾವು
1ನೇ ಮಾಡಿ ಇವರ ಒಂದು ಪತ್ರ ರವಾನೆಯಾಗಿದೆ. ಅದು 15/3/2024 ಗ್ರಾಮ ಪಂಚಾಯತಿಗೆ ಅಂಚೆ ಮೂಲಕ ಬಂದಿದೆ. ಇಲ್ಲಿ ಯಾರಿಗೆಲ್ಲ ಅವರು ಹಾಕಿದಿರ್ತಾರೆ, ಮಾನ್ಯ ಪೊಲೀಸ್ ಅಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ ಮಂಗಳೂರು ಇವರಿಗೊಂದು, ಮಾನ್ಯ ಉಪ ವಿಭಾಗಾಧಿಕಾರಿಗಳು ಪುತ್ತೂರು ಉಪವಿಭಾಗ ಪುತ್ತೂರು, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮಂಗಳೂರು ವಿಭಾಗ ಮಂಗಳೂರು, ಪರಿಸರ ಅಧಿಕಾರಿ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಮಂಗಳೂರು, ತಹಸೀಲ್ದಾರರು sullia ತಾಲೂಕು sullia, ವಲಯ ಅರಣ್ಯಾಧಿಕಾರಿ sullia ವಲಯ sullia, ಪೊಲೀಸ್ ಉಪನಿರೀಕ್ಷಕರು sullia ಪೊಲೀಸ್ ಠಾಣೆ sullia, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮರ್ಕಂಜ ಗ್ರಾಮ ಪಂಚಾಯತ್. ಅವರು ಮಾನ್ಯರೇ, ವಿಷಯ: sullia ತಾಲೂಕು ಮರ್ಕಂಜ ಗ್ರಾಮದ ಸರ್ಕಾರಿ ಸರ್ವೆ ನಂಬರ್ 173/1B 2AP1ರಲ್ಲಿನ 1 ಎಕರೆ ಪ್ರದೇಶದಲ್ಲಿ ಕಟ್ಟಡ ಕಲ್ಲು ಗಣಿಗಾರಿಕೆ ಮತ್ತು ಕ್ರಷರ್ ಘಟಕ ಕಾರ್ಯಾಚರಿಸಲು ಅನುಮತಿ ನೀಡಿರುವ ಕುರಿತು. ಉಲ್ಲೇಖ: ಜಿಲ್ಲಾ ಕಲ್ಲು ಮತ್ತು ಪುಡಿ ಮಾಡುವ ಘಟಕದ ಲೈಸೆನ್ಸಿಂಗ್ ಮತ್ತು ನಿಯಂತ್ರಣ ಪ್ರಾಧಿಕಾರ ಸಭೆಯ ನಿರ್ಣಯ ನಂಬರ್ 25/1/2024. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ sullia ತಾಲೂಕು ಮರ್ಕಂಜ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಹಾಗೂ ಸ್ಥಳೀಯ ಗ್ರಾಮಸ್ಥರಿಗೆ ತೊಂದರೆ ಉಂಟಾಗುವುದರಿಂದ sullia ತಾಲೂಕು ಮರ್ಕಂಜ ಗ್ರಾಮದ ಸರ್ವೆ ನಂಬರ್ 173/1B 2A1ರ ಪೈಕಿ 1 ಎಕರೆ ಪ್ರದೇಶದಲ್ಲಿ ಕಟ್ಟದ ಕಲ್ಲು ಗಣಿಗಾರಿಕೆಯಲ್ಲಿ ಗುತ್ತಿಗೆ ಮಂಜೂರಾತಿ ನೀಡಿರುವ ಕಲ್ಲು ಗಣಿ ಮತ್ತು ಗಣಿ ಗುತ್ತಿಗೆ ಸಂಖ್ಯೆ 378ರ ಪ್ರದೇಶದಲ್ಲಿ ನಡೆಯುತ್ತಿರುವ ಎಲ್ಲ ರೀತಿಯ ಗಣಿಗಾರಿಕೆ ಚಟುವಟಿಕೆಗಳನ್ನು ಮತ್ತು ಸರ್ವೆ ನಂಬರ್ 173/1B 2AP1ರಲ್ಲಿನ 1 ಎಕರೆ ಪ್ರದೇಶದಲ್ಲಿ ನಡೆಯುತ್ತಿರುವ ಕ್ರಷರ್ ಘಟಕ ಕಾರ್ಯಾಚರಣೆಯನ್ನು ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೂಡಲೇ ಸ್ಥಗಿತಗೊಳ್ಳುವಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಅಧ್ಯಕ್ಷರು, ಜಿಲ್ಲಾ ಟಾಸ್ಕ್ ಫೋರ್ಸ್ ಗಣಿ ಸಮಿತಿ, ಜಿಲ್ಲಾ ಕಲ್ಲು ಪುಡಿ ಮಾಡುವ ಘಟಕದ ಲೈಸೆನ್ಸ್ 4 ಮತ್ತು ನಿಯಂತ್ರಣ ಪ್ರಾಧಿಕಾರ ದಕ್ಷಿಣ ಕನ್ನಡ ಜಿಲ್ಲೆ ಇವರು ದಿನಾಂಕ 30/5/2023ರಂದು ಆದೇಶ ಹೊರಡಿಸಲಾಗಿರುತ್ತದೆ. ಸದರಿ ಆದೇಶದ ವಿರುದ್ಧ ಶ್ರೀ ತಮ್ಮಪ್ಪಗೌಡ ಇವರು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಬೆಂಗಳೂರು ಇಲ್ಲಿ ರಿಟ್ ಅರ್ಜಿ ಸಲ್ಲಿಸಿರುವಂತೆ ದಾವೆಯನ್ನು ಹೂಡಿದ್ದು, ದಾವೆಗೆ ಸಂಬಂಧಪಟ್ಟಂತೆ ಮಾನ್ಯ ನ್ಯಾಯಾಧೀಶರು ದಿನಾಂಕ 3/10/2023ರಂದು ಸಂಖ್ಯೆ 378ನ್ನು ಪುನರ್ ಪ್ರತಿಷ್ಠಾಪಿಸಿ ಈ ಕಚೇರಿಯಿಂದ ಆದೇಶ ಹೊರಡಿಸಲಾಗಿರುತ್ತದೆ. ಮುಂದುವರಿದು sullia ತಾಲೂಕು ಮರ್ಕಂಜ ಗ್ರಾಮದ ಸರ್ಕಾರಿ ಸರ್ವೆ ನಂಬರ್ 173/1B 2AP1ರಲ್ಲಿನ 1 ಎಕರೆ ವಿಸ್ತೀರ್ಣದಲ್ಲಿ ಕ್ರಷರ್ ಘಟಕ ಅಳವಡಿಸಲು 19ರಂದು ಫಾರಂ C1 ವಿತರಿಸಲಾಗಿದ್ದು, ದಿನಾಂಕ 25/1/2024ರಂದು ನಡೆದ ಜಿಲ್ಲಾ ಕಲ್ಲು ಪುಡಿ ಮಾಡುವ ಘಟಕದ ಲೈಸೆನ್ಸಿಂಗ್ ಮತ್ತು ನಿಯಂತ್ರಣ ಪ್ರಾಧಿಕಾರ ಸಭೆಯ ನಿರ್ಣಯದಂತೆ ಸದರಿ ಕ್ರಷರ್ ಘಟಕ ಕಾರ್ಯನಿರ್ವಹಿಸಲು ದಿನಾಂಕ 13/3/2024ರಂದು 20 ವರ್ಷಗಳ ಅವಧಿಗೆ ಫಾರಂ ಸಿ ಲೈಸೆನ್ಸನ್ನು ವಿತರಿಸಲಾಗಿರುತ್ತದೆ.
ಲೈಸೆನ್ಸ್ ಕೊಟ್ಟದ್ದು ಲಾಸ್ಟ್ 2023ರಲ್ಲಿ ಮೊನ್ನೆ. ಅದಕ್ಕಿಂತ ಮೊದಲು 4 ವರ್ಷ ನಿರಂತರವಾಗಿ ಯಾವುದೇ ಪರ್ಮಿಷನ್ ಇಲ್ಲದೆ ಕ್ರಷರ್ ವರ್ಕ್ ಮಾಡ್ತಿತ್ತು. ನೀವು PDO ಅವರು ಏನು ಆಕ್ಷನ್ ತಗೊಂಡಿದ್ದೀರಾ ಸರ್? ಸಂಬಂಧಪಟ್ಟ ಪಂಚಾಯತ್ ಮೆಂಬರ್ಗಳು, ಅಧ್ಯಕ್ಷರು ಏನು ಇದರ ಬಗ್ಗೆ ಆಕ್ಷನ್ ತಗೊಂಡಿದ್ದೀರಾ?
ಇದು ಹೇಳಿದೆ ಅಂತ ಹೇಳಿದ್ರೆ ಅವರ ಮೇಲೆ ಪ್ರಕರಣ ದಾಖಲಾಗಿತ್ತು, ತಮ್ಮಪ್ಪ ಗೌಡರ ಮೇಲೆ ಪ್ರಕರಣ ದಾಖಲಾಗಿತ್ತು ಅನಧಿಕೃತ ಗಣಿಗಾರಿಕೆ.
ಅಲ್ಲ, ನಾನು ಕೇಳಿದ್ದು 4 ವರ್ಷ ಯಾವುದೇ ರೀತಿ ಕ್ರಷರ್ಗೆ ಮತ್ತು ಸ್ಫೋಟಕಕ್ಕೆ ಲೈಸೆನ್ಸ್ ಇಲ್ಲದೆ ಅವರು ವರ್ಕ್ ಮಾಡ್ತಿದ್ರು, ನೀವು ಇದರ ಬಗ್ಗೆ ಏನು ಆಕ್ಷನ್ ತಗೊಂಡಿದ್ದೀರಾ ಅಂತ ಕೇಳಿದ್ದು.
ಅದು ಇಲ್ಲ, ಅದರ ಬಗ್ಗೆ ಆಗಾಗಲೇ ಗ್ರಾಮ ಕರ್ಣಿಕರು ಒಂದು ಹೇಳಿದ್ರು, ಗ್ರಾಮ ಕರ್ಣಿಕರು ಅವರ ಮೇಲೆ ದಂಡನೆ ವಿಧಿಸಿ ಅವರಿಂದ ಶುಲ್ಕ ವಸೂಲಿ ಮಾಡಲಾಗಿದೆ ಅಂತ ಹೇಳಿದರು. ಆ ಶುಲ್ಕ ವಸೂಲಿ ಆದ ನಂತರ ಪ್ರಕರಣ ದಾಖಲಿಸಿಕೊಂಡು ಪ್ರಕರಣ ಇತ್ಯರ್ಥ ಆದ ನಂತರ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಈ ರೀತಿ ಆದೇಶವನ್ನು ಅವರಿಗೆ ಕೊಟ್ಟಿದ್ದಾರೆ.
ಅದರಲ್ಲಿ ಸ್ಫೋಟಕಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಇಲ್ಲಿ ಉಂಟಾ ಸರ್?
ಸ್ಫೋಟಕಕ್ಕೆ ಎಲ್ಲೂ ಕೊಡಲಿಲ್ಲ ಇದರಲ್ಲಿ.
ಈಗ ಮಾಡ್ತಾ ಇದ್ದಾರಲ್ಲ, ಮತ್ತೆ ಯಾಕೆ ಹೇಗೆ ಸ್ಫೋಟಕಕ್ಕೆ ಅದೇ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನೀವು ಮತ್ತೆ ಮಾಡಿದ್ರೆ ನೀವು ಕೊಡ್ಬೇಕಲ್ಲ, ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀವು ಆಕ್ಷನ್ ಕೊಡ್ಬೇಕಲ್ಲ ಸರ್.
ಅದೇ ಅದರ ಬಗ್ಗೆ ಗ್ರಾಮ ಸಭೆಯಲ್ಲಿ ಚರ್ಚಿಸಿ ಗ್ರಾಮ ಸಭೆ ನಿರ್ಣಯ ಮಾಡಿ ಪೂರ್ಣಗೊಳಿಸಿಕೊಳ್ಳಿ.
ಗ್ರಾಮ ಸಭೆನೇ ಬೇಕಾ ಸರ್? ಅದಕ್ಕೆ ಗ್ರಾಮ ಸಭೆನೇ ಬೇಕಾ? ಈಗ ಮೊನ್ನೆಯಿಂದ 2 ತಿಂಗಳಿಂದ ಬ್ಲಾಸ್ಟ್ ಮಾಡ್ತಿದ್ದಾರೆ. ಇಲ್ಲಿ ನೀವು ಕೊಟ್ಟದ್ರಲ್ಲಿ ಪರವಾನಗಿಯಲ್ಲಿ ಬ್ಲಾಸ್ಟಿಂಗ್ ಯಾವುದೇ ರೀತಿ ಪರ್ಮಿಷನ್ ಇಲ್ಲ ಸರ್. ಇಲ್ಲಿ ಹೆವಿ ಬ್ಲಾಸ್ಟಿಂಗ್ ಮಾಡ್ತಿದ್ದಾರೆ ಅಂತ ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಯಾವುದಾದ್ರೂ ಮಾಹಿತಿ ರವಾನಿಸಿದ್ದೀರಾ?
ನಮಗೆ ನೇರವಾಗಿ
ನೇರವಾಗಿ ಅಂತ ನಿಮಗೆ ಕಿವಿ ಕೇಳುದಿಲ್ಲ
ಈಗ ಮೊನ್ನೆ ಓಟಿ ಸಂದರ್ಭ ಅಧ್ಯಕ್ಷರು ಬಂದ್ರಲ್ಲ, ಈಗ ತಹಸೀಲ್ದಾರರು SI ಎಲ್ಲ ಬರುವಾಗ ನಿಮಗೆ ಗೊತ್ತಿರ್ಲಿಲ್ವಾ ಸರ್?
ನೋಡಿ, ತಮ್ಮ ಆಕ್ಷೇಪವನ್ನು ಖಂಡಿತವಾಗಿ ಗ್ರಾಮ ಸಭೆಯಲ್ಲಿ ದಾಖಲಿಸಿಕೊಳ್ತೇವೆ ನಾವು.
ಈಗ ತಹಸೀಲ್ದಾರರು ಮರ್ಕಂಜಗೆ ಬರ್ತಾರೆ ಅಂತೇಳಿ ನಿಮಗೆ ಗೊತ್ತಿರ್ಲಿಲ್ವಾ ಹಾಗಾದ್ರೆ? ನಿಮಗೆ ಗೊತ್ತಿರ್ಲಿಲ್ವಾ ಹಾಗಾದ್ರೆ? ಯಾಕೆ ಬರ್ಲಿಲ್ಲ ನೀವು?
ನಮ್ಮ ಗಮನಕ್ಕೆ ನಮಗೆ ತಿಳುವಳಿಕೆ ಪತ್ರ ಆಗಲಿ ನೋಟಿಸ್ ಆಗಲಿ ಬಾರದೆ ನಾವು
ತಹಸೀಲ್ದಾರ್ ಬಂದು ಹೋಗ್ತಾರಲ್ಲ, ಅದೇ.
ಬರುವಂತಹ ಅಗತ್ಯ ಇಲ್ಲ ಅಲ್ಲಿಗೆ. ಯಾಕೆಂದ್ರೆ ನಮ್ಮ ಇರುವಿಕೆ ಅಲ್ಲಿ ವ್ಯಕ್ತ ಬೇಕು ಅಂತೇಳಿ ಆದರೆ ಮಾತ್ರ ಅವರಿಗೆ ಪತ್ರ ಮೂಲಕ ನಮಗೆ ಏನಾದರೂ ಕಳಿಸಿದ್ರೆ ಮಾತ್ರ ನಾವು ಹೋಗ್ಬೇಕಷ್ಟು ಹೊರತು ನಮ್ಗೆ ಯಾವುದೇ ಮಾಹಿತಿ ಇಲ್ಲದೆ ಹೋದರೆ ನಮಗೆ ಗೊತ್ತಿಲ್ಲ ಅದು.
ಸರ್. ಕಳೆದ 5 ವರ್ಷದಿಂದ ಯಾವುದೇ ರೀತಿ ಪಂಚಾಯತ್ NOC ಕೊಟ್ಟಿಲ್ಲ ಅಲ್ಲಿಗೆ. ಬಟ್ ಪಂಚಾಯತ್ NOC ನಿರ್ಣಾಯಕ ಅಲ್ಲ, ಆದರೂ ಊರಿನವರ ವಿರುದ್ಧ ಇರುವ ಕಾರಣ ಪಂಚಾಯತಿಂದ NOC ಯಾವುದು ಕೊಟ್ಟಿಲ್ಲ. ನೀವು ಸಂಬಂಧಪಟ್ಟ DCಗೆ ಪಂಚಾಯತಿಗೆ ಇಷ್ಟು ಅರ್ಜಿ ಬರ್ತಾ ಉಂಟು, ಇಷ್ಟು ಮನೆ ಹೊಡೆದಿದೆ, ಹತ್ತಿರದಲ್ಲಿ ಶಾಲೆ ಉಂಟು, ಆದ್ರೂ ಕೂಡ ನಾವು ಇಲ್ಲಿ ಯಾವುದೇ ರೀತಿ ನಮ್ಮ ಪಂಚಾಯತಿಂದ NOC ಆಗಿಲ್ಲ. ನೀವು ಈಗ ಗಣಿಗಾರಿಕೆಗೆ ಪರ್ಮಿಷನ್ ಕೊಟ್ಟಿದ್ದಾರೆ, ಊರಿನವರು ನಮ್ಮ ಪಂಚಾಯತ್ ಎದುರು ಬಂದು ಪ್ರತಿಭಟನೆ ಮಾಡ್ತಾರೆ. ಹಾಗಿರುವಾಗ ನೀವು ಇದರ ಬಗ್ಗೆ ಆಕ್ಷನ್ ತಗೊಳ್ಳಿ ಅಂತ ನೀವೇನಾದ್ರೂ ಅಲ್ಲಿ ಕ್ರಮ ಬರೆದು ಕೊಟ್ಟಿದ್ದೀರಾ ಸರ್? DC ಅವರಿಗೆ ಏನಾದ್ರೂ ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀರಾ ನೀವು? ನಮ್ಮ ಪಂಚಾಯತಿಂದ 5 ವರ್ಷದಿಂದ ನಾವು NOC ಕೊಟ್ಟಿಲ್ಲ, ಅದರ ಬಗ್ಗೆ ಏನಾದ್ರೂ ಮಾಹಿತಿ ಕೊಟ್ಟಿದ್ದೀರಾ ಸರ್ ನೀವು? DC ಅವರಿಗಾಗ್ಲಿ, ತಹಸೀಲ್ದಾರಿಗಾಗ್ಲಿ, ಗಣಿಗಾರಿಕೆ ಇಲಾಖೆಗಾಗ್ಲಿ ಕೊಟ್ಟಿದ್ದೀರಾ ಸರ್? ಇದಕ್ಕೆ ಆನ್ಸರ್ ಮಾಡಿ ನೀವು. ಪಂಚಾಯತಿಂದ ಕಲ್ಲುಕೋರೆಗೆ NOC ಸಿಗದೆ ಎಷ್ಟು ವರ್ಷ ಆಯ್ತು ಹೇಳಿ ನೀವು? ಫಸ್ಟ್ ವರ್ಷ ಮಾತ್ರ ಮಾಡಿದ್ದು. ಫಸ್ಟ್ ಗಣಿಗಾರಿಕೆ ಸ್ಟಾರ್ಟ್ ಆಗಬೇಕಾದ್ರೆ ಮಿನಿಮಮ್ ಒಂದು ವಾರದಿಂದ 10 ದಿವಸ ಅಲ್ಲಿ ಬ್ಯಾನರ್ ಹಾಕ್ಬೇಕು ಸರ್. ಈಗ ಈ ಸ್ಥಳದಲ್ಲಿ ಗಣಿಗಾರಿಕೆ ನಡೀತದೆ, ಊರಿನವ್ರದ್ದು ಯಾರಾದ್ರೂ ಅಬ್ಜೆಕ್ಷನ್ ಇದ್ರೆ ಹಾಕ್ಬೇಕು ಅಂತ. ಅಂತ ಬ್ಯಾನರ್ ಯಾವ್ದಾದ್ರು ಹಾಕಿದ್ದ ಫೋಟೋ ಇದ್ರೆ ತೋರಿಸಿ ಸರ್. ಆವಾಗ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದದ್ದು ಯಾರು?
ಗಣಿಗಾರಿಕೆಗೆ ಸಂಬಂಧ
ಮಾತಾಡ್ಲಿ ಅವರು.
ಗಣಿಗಾರಿಕೆಗೆ ಸಂಬಂಧಪಟ್ಟಾಗೆ ಸಕ್ಷಮ ಪ್ರಾಧಿಕಾರಿಗಳಿದೆ, ಗಣಿ ಭೂ ವಿಜ್ಞಾನ ಇಲಾಖೆ ಇದೆ, ಮಾನ್ಯ ಕಂದಾಯ ಇಲಾಖೆ ಇದೆ, ಅದೇ ರೀತಿ ಜಿಲ್ಲಾಧಿಕಾರಿ ಅವರ ಕಚೇರಿ ಇದೆ, ಆರೋಗ್ಯ ಇಲಾಖೆ ಇದೆ.
ಹಾಗಾದ್ರೆ ಇಲ್ಲಿ ಮರ್ಕಂಜ ಪಂಚಾಯತ್ ನಾವು ಮೊದಲು ಸಹ ಜನಸಾಮಾನ್ಯರು ಬರೋದು ಗ್ರಾಮ ಪಂಚಾಯತಿಗೆ, ಅವ್ರು ಯಾಕೆ ಇರೋದು ಅಂತ ನೀವು ಅದನ್ನು ಮೇಲಾಧಿಕಾರಿಗಳಿಗೆ ತಿಳಿಸುವಂತ ಕೆಲಸವನ್ನು ಮಾಡಬೇಕು. ಮೊನ್ನೆ ಅದೇ ಪೊಲೀಸ್ ಅಧಿಕಾರಿಗಳು ಬರುವಾಗ ನೀವೇನು ಹೇಳಿದ್ರಿ, ನಿಮ್ಮ ಹತ್ರ ಎಲ್ಲ ಹೇಳಿ ಹೋಗಿದ್ದಾರೆ, ಇದಕ್ಕೆ ಸಂಬಂಧಪಟ್ಟ ದಾಖಲೆಯನ್ನು ನಿರ್ಮಿಸಿ ಕೊಡಬೇಕು ಅಂತ. ನೀವು ಕೊಟ್ಟಿದ್ದೀರಾ ಯಾರಾದ್ರು? ನಿಮಗೆಲ್ಲ ನಾವು ಬಂದು ಕೇಳಿದ ಮೇಲೆ ಕೊಡುದು. ನಿಮಗೆ ಅಂದ್ರೆ ಗ್ರಾಮದ ಬಗ್ಗೆ ಯಾವುದೇ ಜವಾಬ್ದಾರಿ ಇಲ್ಲ ನಿಮಗೆ.
ನೀವು ಪಂಚಾಯತ್ ನಿರ್ಣಯ ಮಾಡಿ ಸರ್. ನಾವು 5 ವರ್ಷದಿಂದ ಕಲ್ಲುಕೊರೆಗೆ ಯಾವುದೇ NOC ಕೊಟ್ಟಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಕಲ್ಲುಕೊರೆ ಓಪನ್ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಆ ಕಾರಣ ನೀವು ಇಮಿಡಿಯೇಟ್ ಆಕ್ಷನ್ ತಗೊಳ್ಳಿ. ನಾವು ಪಂಚಾಯತಿಂದ ಊರಿನವರ ವಿರುದ್ಧ ಇರೋ ಕಾರಣ ನಾವು ಯಾವುದೇ ರೀತಿ NOC ಕೊಡುವುದಿಲ್ಲ. ಸಂಬಂಧಪಟ್ಟ ಜಿಲ್ಲಾಧಿಕಾರಿ ಕೂಡಲೇ ಬಂದು ಜನಗಳ ಸಮಸ್ಯೆಗೆ ಸ್ಪಂದಿಸಿದ ಬರೀರಿ ಸರ್ ಲೆಟರು. ಅಲ್ಲಿಯವರೆಗೆ ತಾತ್ಕಾಲಿಕವಾಗಿ ಕಲ್ಲುಕೊರೆ ನಿಲ್ಲಿಸಿ.
ಸರ್, ಈಗ ನೀವು ತಿಳಿಸಿದ ಪ್ರಕಾರ ಈ
ಎಂತ ಪ್ರಕಟಣೆ? ಗ್ರಾಮ ಪಂಚಾಯತ್ ಏನಾದ್ರು ಪ್ರಸ್ತಾಪನೆ ಮಾಡಿದ್ದೀರಾ? ಖಾಲಿ ಮೆಂಬರ್ನವರಿಗೆ ಮಾತ್ರ ಗೊತ್ತಿದ್ದ ಅಲ್ಲ ಜನಸಾಮಾನ್ಯರಿಗೆ ಗೊತ್ತಿದ್ದ? ನಿಗ್ಲೇ ಖುಷಿ ಪ್ರಕಾರ ಮಾತ್ರ ಏನು ವಿಚಾರ ಕೊಡ್ತೀವಿ.
ಅಧಿಕಾರಿಗಳಿಂದ ಮಾಹಿತಿ ಕೊಡಬೇಕಾದ್ರೆ ಅವರಿಗೆ ನಾವು ಒಂದು ವಾರ ಮುಂಚಿತವಾಗಿ ನಾವು ಕೈ ಬರಹದ ಲೆಟ್ರನ್ನು ನೀಡಬೇಕು. ಇಲ್ಲದಿದ್ದರೆ ನಮಗೆ ತಾಲೂಕು ಮಟ್ಟದ ಅಧಿಕಾರಿಗಳಿಂದ ಮಾತ್ರ ಮಾಹಿತಿ ದೊರಕುವಂಥದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.
ಇದು ಮೊನ್ನೆ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು SI ಬರುವಾಗ ನಿಮಗೆ ಅಧ್ಯಕ್ಷರಿಗೆ ಒಂದು ಮಾಹಿತಿ ಕೊಡ್ಲಿಕ್ಕೆ ಹೇಳಿದ್ರು, ನೀವೇನಾದ್ರೂ ಅದರ ಬಗ್ಗೆ ಏನಾದರೂ ತೀರ್ಮಾನ ತಗೊಂಡಿದ್ದೀರಾ? ನೀರಿನ ಟ್ಯಾಂಕಿ ಮತ್ತು 2 ಬೋರ್ವೆಲ್ ಎಷ್ಟು ದೂರ PDO ಅವರಿಗೆ ಮತ್ತು ಹೇಳಿದ್ದಾರೆ. ನೀವು ಯಾವುದಾದ್ರೂ ಒಂದು ಇಲಾಖೆಗೆ ಅದನ್ನು ತಲುಪಿಸುವ ವ್ಯವಸ್ಥೆಯನ್ನು ಮಾಡಿದ್ದೀರಾ? ಒಪ್ಪಿಕೊಂಡಿದ್ದೀರಲ್ಲ, ಮಾಡಲಿ ಮಾಹಿತಿ ಹೇಳುವಾಗ ಒಪ್ಪಿಕೊಂಡಿದ್ದೀರಾ ಅಂದರೆ ತಗೊಂಡಿದ್ದೀರಾ ನೀವು ಅಂತ ಕೇಳೋದು. ಅದನ್ನು ಫಸ್ಟ್ ನೀವು ಹೇಳಿ. ನಿಮಗೇನು ಒಂದು ವಾರಕ್ಕೆ ಒಂದು ತಿಂಗಳ ಮುಂಚೆ ಮಾಹಿತಿ ಕೊಡಬೇಕು ಅಂತಿಲ್ಲಲ್ಲ. ರಸ್ತೆ ಹದಗೆಟ್ಟಿದೆ, ಎಲ್ಲ ವಾತಾವರಣ ಹದಗೆಟ್ಟಿದೆ, ಶಾಲೆ ಪಕ್ಕ ಅಷ್ಟು ಬ್ಲಾಸ್ಟಿಂಗ್ ಆಗ್ತಾ ಉಂಟು. ಯಾವುದೇ ಒಂದು ವಿಚಾರವನ್ನು ಪಂಚಾಯತ್ ಮೆಂಬರ್ ಆಗಲಿ ಪಂಚಾಯತ್ ಆಡಳಿತದವರು ಯಾರಾದರೂ ಮಾಡಿದ್ದೀರಾ ಅಂತ ನೀವೊಂದು ಮಾಹಿತಿ ಕೊಡಿ. ಇದ್ರೆ ಇದು ಮರ್ಕಂಜ ಪಂಚಾಯತ್ಗೆ ಸಂಬಂಧಪಟ್ಟ ವಿಚಾರವೇ ಅಲ್ಲ ಚರ್ಚೆ ಅಂತ ಹೇಳಿದ್ರೆ ನೀವು ಹೇಳಿ, ಬರೆದು ಕೊಡಿ, ನಾವು ಇಲ್ಲಿಗೆ ಅದನ್ನು ನಿಲ್ಲಿಸ್ತೇವೆ.
ನೋಡಿ, ನಾನು ಹೇಳುವಂಥದ್ದು ಏನಂದ್ರೆ, ಈ ಗ್ರಾಮ ಸಭೆ ಹಾಳಾಗ್ಲಿಕ್ಕೆ ಗ್ರಾಮ ಸಭೆಯ ಮೆಂಬರ್ಗಳು ಒಂದು ಮೇನ್ ಆಗಿ PDO active ಇರಬೇಕು. ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ನೋಡಿ, ಈಗ ಈ ಗ್ರಾಮ ಸಭೆ ಮೆಂಬರ್ಗಳು ಯಾರು ಕಳಿಸ್ತಲ್ಲ. ಇದು ಕಲ್ಲುಕೋರೆಯ ಸಮಸ್ಯೆ ಇವತ್ತು ನಿನ್ನೆದಲ್ಲ, ಇದು ಸಾಧಾರಣ ಒಂದು 3-4 ವರ್ಷದಿಂದ ಮೋನಪ್ಪ ಪೂಜಾರಿಯವರು ಅಧ್ಯಕ್ಷರಿರುವಾಗಲೇ ಇದು ಶುರುವಾದಂಥದ್ದು ಕಾರ್ಯಕ್ರಮ. ಅಲ್ಲಿಂದ ಆಗುವಾಗ ಇಷ್ಟೆಲ್ಲ ಆಗುವಾಗ ಪಂಚಾಯತ್ನವರೊಂದು ನಿರ್ಣಯ ಬರಬೇಕಿತ್ತು. ಈ ನಿರ್ಣಯದಲ್ಲಿ ಹೀಗೆ ಆಗಿದೆ ಅಂತ ಹೇಳುವಂಥದ್ದು ಗ್ರಾಮ ಸಭೆಯಲ್ಲಿ ಹೇಳಬೇಕಿತ್ತು. ಅವರ ಕೈಯಲ್ಲಿ ಆಗಲಿಲ್ಲ ಅಂದರೆ ಊರಿನವರೆಲ್ಲ ಹೋಗಿ ನಾವು ಸೇರುವಂತ ಹೇಳುವಂಥದ್ದು ಆಗಬೇಕಿತ್ತು. ಗ್ರಾಮ ಸಭೆ ಅಧ್ಯಕ್ಷರ ಮುಂದಾಳತ್ವದಲ್ಲಿ ಇದಕ್ಕೆ ಏನಾದರೂ ಒಂದು ವ್ಯವಸ್ಥೆಯನ್ನು ಕಂಡುಕೊಳ್ಬೇಕಿತ್ತು. ಒಂದು ಸರಿ ಅಥವಾ ತಪ್ಪು, ಅಥವಾ ದೂರ ಇಲ್ಲ ದೂರ ಉಂಟು, ಇದು ಅಲ್ಲಿ ಇರುವಂಥದ್ದು. ಇದನ್ನು ಮಾಡಲಿಕ್ಕೆ ಯಾಕೆ ಹೋಗಲಿಲ್ಲ ಅಂತ ಹೇಳುವಂಥದ್ದು ಒಂದು ಮುಖ್ಯ. PDO ಇದಕ್ಕೆ ಇಷ್ಟೆಲ್ಲ ಬರೀತೇನೆ ಬರೀತೇನೆ, ಯಾವಾಗ ಬರೆದದ್ದು ಏನಾಗಿದೆ ಒಂದಾದ್ರು ಬೇಕಲ್ಲ ನಮಗೆ ಗ್ರಾಮ ಅಲ್ಲ. ನಾನು ಕೇಳೋದಷ್ಟೇ, ಈ ಗ್ರಾಮ ಸಭೆ ಹಾಳಾಗಲಿಕ್ಕೆ ಈ ಗ್ರಾಮ ಸಭೆಯನ್ನು ನಡೆಸಲಿಕ್ಕೆ ಇದುವರೆಗೂ ಅದನ್ನು ಕೂಡ ನಿರ್ಣಯ ಬರೀ, ಇದೇ ಬರೀರಿ. PDO ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಈ ಗ್ರಾಮ ಸಭೆಯನ್ನು ಹಾಳು ಮಾಡಲಿಕ್ಕೆ ಕಾರಣ ಅಂತ ಒಂದು ನಿರ್ಣಯ ಹೀಗೆ ಬರೀರಿ. ಆಮೇಲೆ ಮುಂದಿನ ಕಾರ್ಯಕ್ರಮ ತಗೊಳ್ಳಿ. ಈ ನಮ್ಮ ಇಲ್ಲಿ ಸಮಯಕ್ಕೆ ಇದಿಲ್ಲ, ಯಾಕಂದ್ರೆ ನಾವು 10:30 ಗಂಟೆ ಬಂದು ಕೂತ್ಕೊಂಡಿದ್ದೇವೆ. ನಮ್ಮ ತೋಟ ಅಥವಾ ನಮ್ಮ ಜೀವನ ಹೇಗುಂಟಲ್ಲ, ನಿಮಗೆ ಸಂಬಳ ಆಗ್ತದೆ, ಏನು ಸಂಬಂಧ ಇಲ್ಲ ಎಲ್ಲ ಸಮಿತಿಯವರಿಗೆ, ಆ ಪ್ರಶ್ನೆ ಅಲ್ಲ. ನೀವು ಇದಕ್ಕೆ ಬೇಕಾದ ಪೂರ್ವ ತಯಾರಿಯನ್ನು ಮಾಡಬೇಕಿತ್ತು. ಮಾಡಲಿಕ್ಕೆ ನಿಮಗೆ ಒಂದು ಇವತ್ತಿನ ನಿರ್ಣಯದಲ್ಲ, 5 ವರ್ಷದಿಂದ ಸಮಸ್ಯೆ ಉಂಟು. ಎಲ್ಲಿಯಾದರೂ ಒಂದು ನಿರ್ಣಯದಲ್ಲಿ ನಾವು ಹೀಗೆ ಮಾಡಿದ್ದೇವೆ, ಪಂಚಾಯತಿಯಿಂದ ಹೀಗೆ ಆಕ್ಷನ್ ತಗೊಂಡಿದ್ದೇವೆ, ಆಗ ನೀವು ಕರಿಬೇಕಿತ್ತು ಪುನಃ ವಿಶೇಷ ತುರ್ತು ಸಭೆ ಕರೀತೀರಾ, ಅಷ್ಟೆಲ್ಲ ದುಡ್ಡು ಖರ್ಚು ಮಾಡ್ತೀರಾ, ಎಲ್ಲ ಮಾಡ್ತೀರಾ. ತುರ್ತು ಸಭೆ ಕರೆದು ನೋಡಿ ಹೀಗೆ ಆಗಲಿಲ್ಲ, ನಾವೇನು ಮಾಡೋದು ಅಂತ ಕೇಳುವಂಥದ್ದು ಪ್ರಮುಖರು, ಸಂಘ ಸಂಸ್ಥೆ ಇವರನ್ನೆಲ್ಲ ಕರೆದು ಕೇಳಬೇಕಿತ್ತು. ಅದು ಯಾವುದು ಮಾಡಲಿಲ್ಲ. ಇದು ಎಂತ ಬರೋದು, ಪಾಠ ಮಹಾಸಭೆ ಆಗೋದು, ಅಲ್ಲಿ ಕೂತ್ಕೊಳ್ಳೋದು, ಇಲಾಖೆಯವರು ಏನೋ ಹೇಳ್ತಾ ಇರ್ತಾರೆ, ಕೆಲವೊಂದು ಅನುಷ್ಠಾನಕ್ಕೆ ಬರ್ತದೆ, ಕೆಲವೊಂದು ಬರುವುದಿಲ್ಲ. ಇದಕ್ಕೆ ಏನಾದರೂ ಉತ್ತರ ಇದ್ದರೆ ನೀವು ಹೇಳಿ, ನಾವು ಇದನ್ನು ಮುಂದಿನ ಸಲಕ್ಕೆ ಮಾಡ್ತೇವೆ, ಮುಂದಿನ ಸಲಕ್ಕೆ ಎಲ್ಲರೂ ಮಾಡ್ತಾರೆ, ಎಂಥದ್ದು ಮಾಡೋದು ಏನಿಲ್ಲ, ಇನ್ನೊಂದು ಸಲಕ್ಕೆ ಅದು ಉತ್ತರ ಅಲ್ಲ. ಊರಿನವರಿಗೆ ದಾರಿ ತಪ್ಪಿಸುವ ಕೆಲಸವನ್ನು ಮಾಡದೆ ದಾರಿಯನ್ನು ಸರಿಯಾಗಿ ಕಂಡು ಹುಡುಕುವ ಕೆಲಸವನ್ನು ಮಾಡಿ ಮುಂದಿನ ದಿನಕ್ಕಾದರೂ.
ಅವರಿಗೆ ಫೋನ್ ಮಾಡಿದೀಗ ಅವರು KDP ಸಭೆ ಮಂಗಳೂರಲ್ಲಿ ಇದ್ದಾರೆ. ಈಗ ಅದಕ್ಕೆ ನೀವು ನಿಮ್ಮದು ದೂರರ್ಜಿ ತಂದು ಇಲ್ಲಿ ನಮ್ಮ ಕೈಲಿ ಕೊಟ್ಟಿರಿ, ನಾವು ನಮ್ಮ ಇದನ್ನ ನಿರ್ಣಯ ಮಾಡಿ ಅದನ್ನು ಇಟ್ಕೊಳ್ಳೋಣ. ಇಲ್ಲದಿದ್ರೆ ಸಭೆ ಮುಂದುವರ್ಸ
ನಾವು ಕೊಡುದಲ್ಲ, ನೀವು ಪಂಚಾಯತಲ್ಲಿ ನಿರ್ಣಯ ಬರೆದು ಕೊಡಿ, ನೀವು ಕೊಡಿ ಪಂಚಾಯತಲ್ಲಿ ಇಂಥ ಇಂಥ ತೊಂದರೆ ಆಗಿದೆ ಅಂತ.
ನಿರ್ಣಯ
ನಿಮ್ಮ ನಿರ್ಣಯ ಪುಸ್ತಕದಲ್ಲಿ ಬರೀರಿ, ಹೀಗೆ ಹೀಗೆ ಆಗಿ ಹೀಗೆ ಹೇಗೆ ಕೊಟ್ಟಿದ್ದೇವೆ ಅಂತ.
ಅದು ನಿರ್ಣಯ ಮಾಡೋಣ. ಇಲ್ಲ.
ಅಲ್ಲ, ನಾವು ಹೇಳಿ ನಮ್ಮ ಊರಿನ ಗಣ್ಯರಿದ್ದಾರೆ ಹೇಳಿ, ಅವ್ರಿಗೆ ಮರ್ಕಂಜ ಗ್ರಾಮ ಬೇಕಾ ಅಲ್ಲ ಡೆಲ್ಮಾ ಎಂಟರ್ಪ್ರೈಸಸ್ ಬೇಕಂತ ಹೇಳಿ ಉತ್ತರ ಕೊಡಿ ಅವರು ನಮಗೆ. ಮತ್ತೆ ಏನ್ ಬೇಕಂತ ಮಾಡಿ ನೀವು
ಯಾವುದೇ ನಿರ್ಣಯನ ಗ್ರಾಮ ಸಭೆ ನಡೀತಿರುವ ಕೊಡಲಿಕ್ಕೆ ಆಗುದಿಲ್ಲ. ಯಾಕಂದರೆ ಗ್ರಾಮ ಸಭೆಯಲ್ಲಿ ಆ ಅಜೆಂಡಾ ಎದುರಿಟ್ಟು ಅದೇ ರೀತಿಯಲ್ಲಿ ದಾಖಲಿಸಿಕೊಂಡು ನಾವು ತಮ್ಮ ಮನವಿಯನ್ನು ಅದೇನಿದೆ ಅದನ್ನು ದಾಖಲಿಸಿಕೊಂಡು ಆ ನಿರ್ಣಯ ನಂಬರ್ ಪ್ರಕಾರ ನಾವು ಕೊಡಬೇಕಾಗ್ತದೆ. ಖಂಡಿತವಾಗಿ ಒಂದು ಸಭೆಯಲ್ಲೇ ಕೊಡಲಿಕ್ಕೆ ನಿರ್ಣಯ ಹಾಕಿ ಕೊಡಲಿಕ್ಕೆ ಆಗುದಿಲ್ಲ.
ನೋಡಿ ಸರ್, ನಾವು ಎಷ್ಟೋ ಅರ್ಜಿಗಳನ್ನು ಗ್ರಾಮ ಪಂಚಾಯತಿ ಕೊಟ್ಟಿದ್ದೇವೆ.
ಎಷ್ಟೋ ಅರ್ಜಿಗಳನ್ನು ಗ್ರಾಮ ಪಂಚಾಯತಿ ಕೊಟ್ಟಿದೆ, ಅದನ್ನೇ ಮೇಲಾಧಿಕಾರಿ ಕಳಿಸಿದ್ದಾರೆ ಹೊರತು ಪಂಚಾಯತಿನವರಾಗಿ ಏನೇ ನಿರ್ಣಯ ಇಷ್ಟರೊಟ್ಟು ಬರೀಲಿಲ್ಲ.
ನಿರ್ಣಯ ಬರ ಹಾಕಿ ಕೊಡ್ಲಿಕ್ಕೆ ಬರುವುದಿಲ್ಲ. ನಿಮಗೆ ದಿನಾಂಕ ಮಾತ್ರ ಹಾಕಿ ಕೊಡ್ಬೋದು ಅಷ್ಟೇ.
ಎಷ್ಟೋ ಅರ್ಜಿಗಳನ್ನು ಕೊಟ್ಟಿದ್ದೇವೆ, ಗ್ರಾಮ ಪಂಚಾಯತ್ ಸಂಘ ಸಂಸ್ಥೆಯಿಂದ ಕೊಟ್ಟಿದ್ದೇವೆ, ಎಲ್ಲ ಇದರಿಂದ ಕೊಟ್ಟಿದ್ದೇವೆ, ಪರ್ಸನಲ್ ಕೊಟ್ಟಿದ್ದೇವೆ.
ನಿರ್ಣಯ ಬರ್ಕೊಂಡಿದ್ದಾರೆ ಈಗ.
ಏನು ನಿರ್ಣಯ ಬರ್ತೀರಾ ನೀವು? ನಿರ್ಣಯ ಬರೀರಿ ಮೊದಲು, ಮತ್ತೆ ಮುಂದುವರಿಸಿ. ನಿಮಗೆ ಅದಕ್ಕೆ ರೂಲ್ಸ್ ಉಂಟಂತ, ಇದಕ್ಕೆ ರೂಲ್ಸ್ ಇಲ್ಲ, ಬಾಕಿದಕ್ಕೆ ರೂಲ್ಸ್ ಇಲ್ವಾ?
ನೀವು ಅಂತ ಒಂದು ಅಕ್ರಮ ಕಂಪನಿಗಳಿಗೆ ನೀವೇ ಮಾಹಿತಿ ಕೊಡ್ತೀರಿ, ಆದ್ರೆ ಊರಿನವರಿಗೆ ರಕ್ಷಣೆ ಕೊಡ್ತಾ ಇಲ್ಲ ನೀವು. ಊರಿನವರಿಗೆ ಬೇಕಾದಾಗ ನಿರ್ಣಯ ಬರೀರಿ ನೀವು ಫಸ್ಟ್, ಗೊತ್ತಾಯ್ತಲ್ಲ? ಹೆಚ್ಚು ಮಾತನಾಡಿದ್ರೆ ಮೊನ್ನೆ ನಾವು ಪ್ರತಿಭಟನೆ ಮಾಡಿದ್ದಕ್ಕೆ ಅಲ್ಲಿ ನಮ್ಮ ಮೇಲೆ ಇವತ್ತಿಗೆ FIR ಉಂಟು, ತೆಗಿಲಿಲ್ಲ. ಕೆಲವರು ಕಳ್ಳರಾಗೆ ಸಾಕ್ಷಿ ಹಾಕಿದವರಿದ್ದಾರೆ. ನಾವೇನು ಕಳ್ಳರ? ನಮ್ಮ ಊರಿನ ಬಗ್ಗೆ ಮಾತನಾಡೋದು. ನಾವು ಹೊಡಿಲಿಕ್ಕೆ ಬಂದದ್ದು, ಕೊಲೆ ಮಾಡ್ಲಿಕ್ಕೆ ಬಂದ ಯಾವ್ದಾದ್ರು ಪಂಚಾಯತ್ ಮೆಂಬರ್ ಇದರ ಬಗ್ಗೆ ಕೇಳಿದರೆ ಯಾರೊಟ್ಟಿಗೆ ಆದ್ರೂ? ಊರಿಗೆ ಸಮಸ್ಯೆದ ವಿಚಾರವನ್ನು ಮಾತನಾಡುವಾಗ ಬಂದು ಲಾಯರ್ ನೋಟಿಸ್ ಬಿಡ್ತಾರೆ ನಮಗೆ.
ಈಗ ನಿಮ್ಮ ಪರವಾಗಿ ಪ್ರತಿ ಸರ್ತಿ ಕೂಡ ನಾವು ನಮ್ಮ ಅವಧಿಯಲ್ಲಿ ಮಾಡಿದ್ದುಂಟು, ಏನು ಮಾಡಲಿಲ್ಲ ಅಂತ ಅಲ್ಲ. ಯಾಕೆಂತ ಹೇಳಿದರೆ ಸಮಸ್ಯೆ ಏನಾಗ್ತದೆ ಅಂತ ಹೇಳೋದಕ್ಕೆ ನಾವು ಸೂಕ್ತವಾಗಿ ಕಾನೂನು ಕ್ರಮ ಏನುಂಟು ಅದನ್ನು ಮಾಡಲೇಬೇಕಾಗ್ತದೆ. ಜನರ ಪರವಾಗಿ ಇರುವಂಥದ್ದು ಗ್ರಾಮ ಪಂಚಾಯತ್. ಹಾಗಿರುವಾಗ ಈಗ ನೀವು ಹೇಳಿದಾಗೆ ನಿರ್ಣಯ ಬರೆದು ನಿಮಗೆ ಅದನ್ನು ನಾವು ಕಳಿಸುವಂಥ ವ್ಯವಸ್ಥೆ ಆಗಲಿ ಎಲ್ಲ ಸಹ ಮಾಡ್ಬೋದು. ಅದಕ್ಕೂ ಒಂದು ಸೂಕ್ತವಾದ ಪರಿಹಾರ ಆಗಬೇಕಲ್ಲ.
ಇಷ್ಟು ಸಮಯ ಎಲ್ಲಿ ಹೋಗಿದ್ರು ಮೇಡಮ್?
ಅದಕ್ಕೆ ಒಬ್ಬೊಬ್ಬರು ಮಾತಾಡಿ, ಒಬ್ಬೊಬ್ರು ಮಾತಾಡಿ, ನೀವೆಲ್ಲರೂ ಮಾತಾಡಿದ್ರೆ ಎಲ್ಲ ಸಹ ಗೊಂದಲ ಆಗ್ತದೆ.
ಇಷ್ಟು ಸಮಯ ಎಲ್ಲಿ ಹೋಗಿದ್ರಿ?
ಪಂಚಾಯತಿಗೆ 5 ವರ್ಷದಿಂದ NOC ಇಲ್ಲ. ಆ ಅವಧಿಯಲ್ಲಿ ನೀವು ಕೂಡ ಅಧ್ಯಕ್ಷರಾಗಿದ್ದೀರಿ.
ಹೌದು ಹೌದು, ಅದೇ ಆಕ್ಷನ್ ನೀವು ಹೇಳಿದೇವಲ್ಲ, ಪ್ರತಿ ಸರ್ತಿ
ನೀವು ಅದರ ಬಗ್ಗೆ ಏನು ಆಕ್ಷನ್ ತಗೊಂಡಿದ್ದೀರಾ? ಅಲ್ಲಲ್ಲ, ನೀವು ಅದರ ಬಗ್ಗೆ ಗಣಿಗಾರಿಕೆ ಇಲಾಖೆಗೆ ಮತ್ತೆ ತಹಸೀಲ್ದಾರ್ ಬರ್ದಿದ್ದೀರಾ?
ಕಳಿಸಿದ್ದು ಸಹ ಉಂಟು, ಅದರ ಕಾಪಿ ಸಹ ನಿಮಗೆಲ್ಲ ಪ್ರತಿಯೊಂದು ಮಾಹಿತಿ ಸಹ ನಿಮಗೆ ಕಳಿಸಿದ್ದು ಉಂಟಲ್ಲ.
ನಾವು ಕೊಟ್ಟ ಅರ್ಜಿಗೆ ನೀವು ಫಾರ್ವರ್ಡ್ ಮಾಡಿದ್ರೆ ನೀವು ಸಪರೇಟ್ ಆಗಿ
ಮಾತಾಡಿದ್ದೇವೆ, ಯಾರು ಹೇಳಿದ್ದು ಮಾತಾಡ್ಲಿಲ್ಲ ಅಂತ? ಪ್ರತಿ ಸಹ ಮಾತಾಡಿದಕ್ಕೆ ಉಂಟು, ನಿಲ್ಲಿಸಿದ್ದು ಉಂಟಲ್ಲ, ನಿಮಗೆ ಸಹ ಗೊತ್ತಿರುವಂತ ವಿಷಯ ಅಲ್ಲ. ನೋಡಿ, ಗ್ರಾಮ ಪಂಚಾಯತಿಂದ ಅವ್ರಿಗೆ NOC ಕೊಡ್ಲಿಲ್ಲ ಅಂತ ಹೇಳಿದ ತಕ್ಷಣ ಗ್ರಾಮ ಪಂಚಾಯತ್ಗೆ ಅವರ ಮೇಲೆ ಅಧಿಕಾರ ಇರುವುದಿಲ್ಲ ಅಲ್ಲ. ಮೇಲಿಂದ ಏನು ಮಾಡಿದಾರೆ ಅದಕ್ಕೆ ಪ್ರೊಸೀಜರ್ ಆಗಿ ಏನು ಉಂಟು ಅದನ್ನು ಮಾಡಿದುಂಟು. ಕಲ್ಲು ಕೊರೆದು ಯಾರು ನಿಮಗೂ ಸಹ ಗೊತ್ತಿದೆಯಲ್ಲ, ಗಣಿ ವಿಜ್ಞಾನ ಇಲಾಖೆ ಅಂತೇಳಿ ಉಂಟಲ್ಲ ಇಲಾಖೆ, ಅವರೇ ಬರುದಲ್ಲ ಪ್ರತಿ ಈಗ ಇಷ್ಟು ಸಮಯದಿಂದ ಕೂಡ ಅವರೇ ಬಂದು ಮಾಡ್ತಾ ಇದ್ದಾರಲ್ಲ ಪ್ರತಿ ಹಂತ ಸಹ. ಎಂತ ಒಬ್ಬೊಬ್ರು ಮಾತಾಡಿ ಅಣ್ಣ, ಕೇಳುದಿಲ್ಲ.
ಹಾಗಾದರೆ ಗಣಿಗೆ ಮತ್ತು ಪಂಚಾಯತ್ಗೆ ಯಾವುದೇ ಸಂಬಂಧ ಇಲ್ಲ ಅಂತ ಬರೆದು ಕೊಡ್ಬೋದಲ್ಲ ಮೇಡಮ್?
ಗಣಿಗೆ ಮತ್ತೆ ಪಂಚಾಯತಿ ಸಂಬಂಧ ಇಲ್ಲ ಅಂತ ಬರೆದು ಕೊಡುವಂತ ಅವಶ್ಯಕತೆ ಇಲ್ಲ. ಆದ್ರೆ ಆದ್ರೆ ಅಲ್ಲ, ಆದ್ರೆ ಒಂದ್ ನಿಮಿಷ ನಾನು ಹೇಳ್ತೇನೆ.
ಯಾಕೆ ಇಲ್ಲ? ಯಾಕೆ ಇಲ್ಲ? ಹಾಗಾದ್ರೆ ಪಂಚಾಯತಿ ಯಾಕೆ? ನಮ್ಮ ಊರಿಗೆ ಪಂಚಾಯತಿ ಯಾಕೆ?
ಆದ್ರೆ ನಿಮ್ಮ ನಿರ್ಧಾರವನ್ನು, ನಿಮ್ಮ ನಿರ್ಣಯವನ್ನು ಗ್ರಾಮ ಸಭೆಯಲ್ಲಿ ಬಂದದ್ದು ಈ ಸಮಸ್ಯೆಯನ್ನು ನಾವು ಇಟ್ಟು ನಿರ್ಣಯ ಬರೆದು ಸೈನ್ ಹಾಕಿ ಕಳಿಸುವಂತಹ ರೈಟ್ ಉಂಟು, ಹೌದಲ್ವಾ?
ಹೌದಾ? ಇಷ್ಟು ಸಮಯ ಎಲ್ಲಿ ಹೋಗಿದ್ದೀರಿ?
ಅದನ್ನು ಮಾಡ್ಬೋದು.
ಇಷ್ಟು 5 ವರ್ಷದಿಂದ ನಾವು ಹೋರಾಟ ಮಾಡ್ತಿದ್ದೇವೆ, ಎಲ್ಲ ಮಾಡ್ತಿದ್ದೇವೆ.
ಮಾಡ್ತಾ ಇದ್ದೇವೆ. ನೀವು ಯಾಕೆ ಇಷ್ಟು ಗ್ರಾಮ ಸಭೆಗಳಾಯ್ತು, ಯಾಕೆ ಈ ವಿಷಯವಾಗಿ ಯಾಕೆ ಪ್ರಸ್ತಾಪ ಮಾಡ್ಲಿಕ್ಕೆ ಬರ್ಲಿಲ್ಲ?
ನಾವು ಗ್ರಾಮ ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದೇವಲ್ಲ ಮೇಡಮ್, ಗ್ರಾಮ ಸಭೆಗೆ ಬರ್ಬೇಕು.
ಎಷ್ಟೋ ಗ್ರಾಮ ಸಭೆ ಆಯ್ತು, ಯಾಕೆ ನಮ್ಮ ಅವಧಿಯಲ್ಲಿ 2 ವರ್ಷಗಳ ಕಾಲ ಗ್ರಾಮ ಸಭೆಯಲ್ಲಿ ನಿಮ್ಮನ್ನು ಬರ್ಲಿಕ್ಕೆ, ನಿಮಗೆ ಬರ್ಲಿಕ್ಕೆ ಸಂಪೂರ್ಣ ಇತ್ತು ಅವಕಾಶ, ಯಾಕೆ ಬರ್ಲಿಲ್ಲ?
ಈಗ ಏನಾದ್ರೂ ತುರ್ತಾದ್ರೆ ಎಲ್ಲ ಅಧಿಕಾರಿಗಳು ಬರುವುದಿಲ್ವಾ? ಹಾಗಾದ್ರೆ ಗ್ರಾಮ ಸಭೆಯಲ್ಲಿ ನಿರ್ಣಯ ಮಾಡಿ ಮಾಡುದಾ?
ನೋಡಿ ಮೇಡಮ್, ಈಗ ಏನಾದ್ರೂ ಆದ್ರೆ ಎಲ್ಲಾ ಅಧಿಕಾರಿಗಳು ಬರ್ತಾರೆ, ಅವನು ಬಾರಿ ಜರ್ದ್ರು ಮನೆ ಬಿದ್ರು ಎಲ್ಲದಕ್ಕೂ ಬರ್ತಾರೆ.
ಕೇಳುದಿಲ್ಲ ನಾನು, ಒಬ್ಬೊಬ್ರು ಹೇಳಿ. ಹೌದು ಹೌದು, ಖಂಡಿತ ನಿಮ್ಮ ಪರವಾಗಿಯೇ ಇರ್ತೇವೆ, ನಿಮ್ಮ ಪರವಾಗಿ. ಅದಕ್ಕೆ ಹೇಳ್ತಾ ಇರೋದು, ನಿರ್ಣಯ ಬರಿತಾ ಇದ್ದಾರೆ. ಇವತ್ತು ನೀವು ಪ್ರಸ್ತಾಪ ಮಾಡಿದ್ದೀರಿ, ಇವತ್ತು ಗ್ರಾಮ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೀರಿ, ಅದಕ್ಕೆ ಪ್ರತಿಯಾಗಿ ಏನು ಮಾಡಬೇಕೋ ಮಾಡುವ ಅಂತ, ಏನು ಮಾಡಬೇಕು ಅದನ್ನು ಮಾಡುವ, ನಿರ್ಣಯವನ್ನು ಬರೆಸಿ ಸೈನ್ ಹಾಕಿಸಿ ಕಳಿಸುವ.
ನಾವು ನೀವು ಇರುವಾಗ ಕೂಡ ಅಲ್ಲಿ ಸ್ಪಾಟ್ಗೊಮ್ಮೆ ಪ್ರತಿಭಟನೆ ಮಾಡಿ ಕರೆಸಿದ್ದೇವೆ.
ಹೌದು, ಬಂದಿದ್ದೇವೆ ಅಲ್ವಾ?
ಹೌದಲ್ಲ?
ಬಂದಿದ್ದೇವೆ, ಸ್ಪಂದಿಸಿದ್ದೇವೆ ಅಲ್ವಾ?
ಬಂದಿದ್ದೀರಿ. ಬಂದ ಮೇಲೆ ನೀವು ಎಂತ ಕ್ರಮ ತಗೊಂಡಿದ್ದೀರಿ ಅಂತ, ಬಂದ ಮೇಲೆ ಏನು ಕ್ರಮ ತಗೊಂಡಿದ್ದೀರಿ ಅಂತ ಬೇಕು.
ಅದೇ ಬಂದು ಏನು ಮಾಡಬೇಕು ಆ ಸತಿ ಅದು ಮಾಡಿದ್ದೇವೆ ಅಲ್ಲಿಗೆ, ಹೌದಲ್ವಾ? ಅಲ್ಲಿ ಮಾತಾಡಿ ಬಂದ್ ಮಾಡ್ಲಿಕ್ಕೆ ನೀವು ಹೇಳಿದ್ರಿ, ಪ್ರತಿಭಟನೆ ಮಾಡಿದ್ರೆ ಅಲ್ಲಿ
ಖಾಲಿ ಮಾತನಾಡಿದ ಕೂಡಲೇ ಯಾವುದೇ ಪರಿಹಾರ ಆಗುದಿಲ್ಲ. ನೀವು ಅದನ್ನು ನಿಮ್ಮ ಪಂಚಾಯತ್ ಮೀಟಿಂಗಲ್ಲಿ ಅದನ್ನು ಹೇಳಿ ಏನಾದರೂ ಒಂದು ನಿರ್ಣಯ ತಗೊಳ್ಬೇಕಿತ್ತು.
ಗ್ರಾಮ ಪಂಚಾಯತಿಯಿಂದ ಏನು ಮಾಡಬೇಕು ಅದನ್ನು ಮಾಡಿದ್ದುಂಟು ಅಣ್ಣ. ನೋಡಿ, ಕಾನೂನು ಪ್ರಕಾರ ಏನೆಲ್ಲ ಮಾಡ್ಬೋದು ಖಂಡಿತವಾಗ್ಲೂ ಮಾಡ್ತೇವೆ, ಈಗಲೂ ಮಾಡ್ತೇವೆ, ಮುಂದೆ ಸಹ ಮಾಡ್ತೇವೆ. ಗ್ರಾಮ ಪಂಚಾಯತ್ ಕಾನೂನು ಬಿಟ್ಟು ಎಲ್ಲಿ ಸಹ ಹೋಗುದಿಲ್ಲ.
ಹಾಗಾದ್ರೆ ಎಲ್ಲ ಗ್ರಾಮದವ್ರನ್ನ ಕರೆದು ನಿಮಗೆ ಹೋರಾಟ ಮಾಡಿಸ್ಬೋದಲ್ಲ ಮೇಡಮ್? ಗ್ರಾಮ ಪಂಚಾಯತ್ ಲೆಕ್ಕದಲ್ಲಿ ಮಾಡಿಸ್ಬೋದಲ್ಲ?
ಖಂಡಿತವಾಗ್ಲು ಖಂಡಿತವಾಗ್ಲು ಪ್ರತಿನಿಧಿಗಳಾಗಿದ್ಮೇಲೆ ಅದನ್ನು ಹೊರಡ್ಲೇಬೇಕು, ಜನರ ಪರವಾಗಿ ಇರ್ಬೇಕು.
ಮತ್ತೆ ಪ್ರತಿನಿಧಿಗಳು ಇಷ್ಟು ಜನ ಪ್ರತಿನಿಧಿಗಳಿದ್ದಾರೆ, ಒಬ್ರು ಮಾತನಾಡುದಿಲ್ಲ ಯಾಕೆ?
ಈಗ ಇವತ್ತಿನ ಗ್ರಾಮ ಸಭೆಯಲ್ಲಿ ಏನು ಮಾಡ್ಬೋದು ಅದನ್ನು ಮಾಡುವ.
ಮರ್ಕಂಜದ ಗ್ರಾಮ ಬೇಕಾ ಬೇಡ ಹೇಳಿ, ಮರ್ಕಂಜ ಗ್ರಾಮ ಉಳಿಬೇಕಾ ಬೇಡ ಹೇಳಿ, ಮತ್ತೆ ಇಲಾಖೆಯವರು ಮಾತಾಡಿ.
ಲೈಸೆನ್ಸ್ ಕೊಟ್ಟದ್ದು ಲಾಸ್ಟ್ 2023ರಲ್ಲಿ ಮೊನ್ನೆ.
ಅದಕ್ಕಿಂತ ಮೊದಲು 4 ವರ್ಷ ನಿರಂತರವಾಗಿ ಯಾವುದೇ ಪರ್ಮಿಷನ್ ಇಲ್ಲದೆ ಕ್ರಷರ್ ವರ್ಕ್ ಮಾಡ್ತಿತ್ತು. ನೀವು PDO ಅವರು ಏನು ಆಕ್ಷನ್ ತಗೊಂಡಿದ್ದೀರಾ ಸರ್?
ರಸ್ತೆ ಹದಗೆಟ್ಟಿದೆ, ಎಲ್ಲ ವಾತಾವರಣ ಹದಗೆಟ್ಟಿದೆ, ಶಾಲೆ ಪಕ್ಕ ಅಷ್ಟು ಬ್ಲಾಸ್ಟಿಂಗ್ ಆಗ್ತಾ ಉಂಟು. ಯಾವುದೇ ಒಂದು ವಿಚಾರವನ್ನು ಪಂಚಾಯತ್ ಮೆಂಬರ್ ಆಗಲಿ ಪಂಚಾಯತ್ ಆಡಳಿತದವರು ಯಾರಾದರೂ ಮಾಡಿದ್ದೀರಾ ಅಂತ ನೀವೊಂದು ಮಾಹಿತಿ ಕೊಡಿ ಇದ್ರೆ. ಇದು ಮರ್ಕಂಜ ಪಂಚಾಯತ್ಗೆ ಸಂಬಂಧಪಟ್ಟ ವಿಚಾರವೇ ಅಲ್ಲ ಚರ್ಚೆ ಅಂತ ಹೇಳಿದ್ರೆ ನೀವು ಹೇಳಿ, ಬರೆದು ಕೊಡಿ, ನಾವು ಇಲ್ಲಿಗೆ ಅದನ್ನು ನಿಲ್ಲಿಸ್ತೇವೆ. ನೀವು ಅಂತ ಒಂದು ಅಕ್ರಮ ಕಂಪನಿಗಳಿಗೆ ನೀವೇ ಮಾಹಿತಿ ಕೊಡ್ತೀರಿ, ಆದರೆ ಊರಿನವರಿಗೆ ರಕ್ಷಣೆ ಕೊಡ್ತಾ ಇಲ್ಲ ನೀವು. ಊರಿನವರಿಗೆ ಬೇಕಾದಾಗ ನಿರ್ಣಯ ಬರೀರಿ ನೀವು.
ಈಗ ನಿಮ್ಮ ಪರವಾಗಿ ಪ್ರತಿ ಸರ್ತಿ ಕೂಡ ನಾವು ನಮ್ಮ ಅವಧಿಯಲ್ಲಿ ಮಾಡಿದ್ದುಂಟು, ಏನು ಮಾಡಲಿಲ್ಲ ಅಂತ ಅಲ್ಲ. ಯಾಕೆಂತ ಹೇಳಿದರೆ ಸಮಸ್ಯೆ ಏನಾಗ್ತದೆ ಅಂತ ಹೇಳೋದಕ್ಕೆ ನಾವು ಸೂಕ್ತವಾಗಿ ಕಾನೂನು ಕ್ರಮ ಏನುಂಟು ಅದನ್ನು ಮಾಡಲೇಬೇಕಾಗ್ತದೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.